ಕನ್ನಡ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾಟ ಇವತ್ತು, ನಾಳೆ ಮತ್ತು ನಾಡಿದ್ದು ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಗುತ್ತಿಗಾರಿನ ನಮ್ಮ ಪಿ ಎಂ ಶ್ರೀ ಶಾಲಾ ಮೈದಾನದಲ್ಲಿ ನಡೆಯುವ ಕಾರ್ಯಕ್ರಮ. ಬಹುಶಃ ಪಿ ಎಂ ಶ್ರೀ ಶಾಲೆ ಅಂದರೆ ದಕ್ಷಿಣ ಕನ್ನಡ ಪ್ರಾಥಮಿಕ ಶಾಲಾ ಮಟ್ಟದ ಮತ್ತು ಪ್ರೌಢಶಾಲಾ ವಿಭಾಗದ ಎರಡೂ ವಿಭಾಗಗಳು ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಗುತ್ತಿಗಾರಿನಲ್ಲಿ ಆಯೋಜಿಸಬೇಕು ಅನ್ನುವಂಥದ್ದು ಇಲಾಖೆಯ ತೀರ್ಮಾನವಾಗಿ ಬಹುಶಃ ಪ್ರೌಢಶಾಲಾ ವಿಭಾಗಕ್ಕೆ, ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗಕ್ಕೆ ಹಾಗೂ ನಮ್ಮ ಪಿ ಎಂ ಶ್ರೀ ಶಾಲೆ ಗುತ್ತಿಗಾರು ಪ್ರಾಥಮಿಕ ವಿಭಾಗದ್ದು ಕೊಟ್ಟಿದ್ದಾರೆ. ಬಹುಶಃ ಈ ಒಂದು ಪಂದ್ಯಾಟವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು, ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರೌಢಶಾಲಾ ವಿಭಾಗ ಮತ್ತು ನಾವು ಪ್ರಾಥಮಿಕ ಶಾಲಾ ವಿಭಾಗದ ಎಲ್ಲ ಅಧ್ಯಾಪಕರು ಇರ್ಬೋದು, ಅಲ್ಲಿಯ ಎಸ್ ಡಿ ಎಂ ಸಿ ಇರ್ಬೋದು, ಪೋಷಕರು ಇರ್ಬೋದು, ಅದೇ ರೀತಿ ನಮ್ಮ ಪ್ರಾಥಮಿಕ ಶಾಲಾ ವಿಭಾಗದ ಅಧ್ಯಾಪಕರಿಂದ ಎಸ್ ಡಿ ಎಂ ಸಿ ಹಾಗೂ ಪೋಷಕರನ್ನೆಲ್ಲರನ್ನು ಸೇರಿಸಿಕೊಂಡು ಒಂದು ವಿವಿಧ ಸ್ತರಗಳಲ್ಲಿ ಸಭೆಗಳನ್ನು ನಡೆಸಿ ಬಹಳ ಇದನ್ನು ಯಶಸ್ವಿಯಾಗಿ ನಡೆಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಕೂಡ ಅಪೇಕ್ಷೆ. ಆ ನಿಟ್ಟಿನಲ್ಲಿ ಕಳೆದ ಸುಮಾರು ಹತ್ತು ಹದಿನೈದು ದಿನಗಳಿಂದ ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳನ್ನು ನಡೆದು ಎರಡು ದಿವಸಗಳಿಂದ ಬಹಳ ಭರ್ಜರಿಯಾಗಿ ಮತ್ತು ಬಹಳ ವೇಗವಾಗಿ ಈ ಕೆಲಸ ಇವತ್ತು ನಡೀತಾ ಇದೆ. ಈ ಕ್ರೀಡಾಂಗಣವನ್ನು ಸಜ್ಜುಗೊಳಿಸುವಂಥದ್ದೇ ಬಹಳ ಒಂದು ದೊಡ್ಡ ಟಾಸ್ಕ್ ಆಗಿ ನಮ್ಮ ಮುಂದೆ ಬಂದಿತ್ತು. ಬಹುಶಃ ಜಿಲ್ಲಾ ಮಟ್ಟದ ಕಬಡ್ಡಿ ಅನ್ನುವಂಥದ್ದು ಅದು ಮ್ಯಾಟ್ ಕಬಡ್ಡಿ ಆಗಿರುವ ಕಾರಣ ಅದು ಚೆನ್ನಾಗಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ಬಹುಶಃ ಇದನ್ನು ತಯಾರು ಮಾಡಬೇಕಾಗಿದ್ದರೆ ನಮಗೆ ಬಹಳ ಒಂದು ದಯನೀಯ ಮತ್ತು ದುಃಖದ ವಿಚಾರವನ್ನು ನಿಮ್ಮ ಮುಂದೆ ಹೇಳಲೇಬೇಕು. ಈ ಒಂದು ಜಿಲ್ಲಾ ಮಟ್ಟದ ಪಂದ್ಯಾಟವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರದಿಂದ ಸಿಗುವ ಅನುದಾನ ಕೇವಲ ನಮಗೆ ಹತ್ತು ಸಾವಿರ ರೂಪಾಯಿ ಮಾತ್ರ. ಎರಡು ದಿವಸ ಪ್ರಾಥಮಿಕ ವಿಭಾಗಕ್ಕೆ ಐದು ಸಾವಿರ, ಪ್ರೌಢಶಾಲಾ ವಿಭಾಗಕ್ಕೆ ಐದು ಸಾವಿರ. ಬಹುಶಃ ಇದರಲ್ಲಿ ನಾವು ಏನು ಮಾಡ್ಬೋದು ಅನ್ನುವಂಥದ್ದನ್ನು ಇನ್ನು ಮುಂದೆ ಇಲಾಖೆ ಅದನ್ನು ಯೋಚನೆ ಮಾಡಬೇಕು. ಸುಮಾರು ಎಷ್ಟು ವ್ಯವಸ್ಥೆಗಳನ್ನು ಮಾಡಬೇಕಿದ್ರೆ ಸುಮಾರು ನಮಗೆ ಕನಿಷ್ಠ ಒಂದು ನಾಲ್ಕು ಲಕ್ಷಕ್ಕಿಂತ ಅಧಿಕ ಮೊತ್ತವನ್ನು ನಾವು ಸಂಗ್ರಹಿಸಬೇಕಾಗಿದೆ. ಬಂದಿರತಕ್ಕಂಥ ಎಲ್ಲ ಅತಿಥಿಗಳನ್ನು ನಾವು ಸ್ವಾಗತ ಮಾಡಬೇಕು. ಜಿಲ್ಲಾ ಮಟ್ಟದ ನಮ್ಮ ಇವತ್ತಿನ ಅತಿಥಿಗಳಾಗಿ ನಾಳೆ ಬರುವಂಥ ಉದ್ಘಾಟಕರಾಗಿ ನಮ್ಮ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ಸನ್ಮಾನ್ಯ ಯು ಟಿ ಖಾದರ್ ಅವರು ಬರ್ತಾ ಇದ್ದಾರೆ. ಹಾಗೇನೆ ಎಲ್ಲ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ನಮ್ಮ ಜೊತೆ ಇರ್ತಾರೆ. ಹಾಗೇನೆ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪರು ನಮ್ಮ ಜೊತೆ ಬರ್ತಾರೆ. ಹಾಗೇನೆ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯ, ಅದೇ ರೀತಿ ಎಲ್ಲ ನಮ್ಮ ತಾ ಕ್ಷೇತ್ರದ ಶಾಸಕರುಗಳು, ಎಮ್ ಎಲ್ ಸಿಗಳು, ಬೇರೆ ಬೇರೆ ನಿಗಮ ಮಂಡಳಿಗಳ ಅಧ್ಯಕ್ಷರುಗಳು, ಇವರೆಲ್ಲರನ್ನ ಅತಿಥಿಗಳಾಗಿ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಎರಡು ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನುವಂಥದ್ದು ನಮ್ಮ ನಿರೀಕ್ಷೆ. ಬಹುಶಃ ಇಷ್ಟೆಲ್ಲ ಕಾರ್ಯಕ್ರಮಗಳಾಗುವಾಗ ಇನ್ನು ಮುಂದೆ ಈ ಇಲಾಖೆ ಇದನ್ನ ಒಂದು ದೊಡ್ಡ ಮೊತ್ತವನ್ನ ಇಂಥ ಜಿಲ್ಲಾ ಮಟ್ಟ ಅಥವಾ ತಾಲೂಕು ಮಟ್ಟಕ್ಕೆ ಒದಗಿಸಬೇಕಾಗಿರುವಂಥದ್ದು ಇವತ್ತು ನಮ್ಮ ಮುಖಾಂತರ ಆ ಮೆಸೇಜನ್ನು ಸರ್ಕಾರಕ್ಕೆ ತಿಳಿಸುವಂಥ ಕೆಲಸ ಕೂಡ ನೀವು ಮಾಡಬೇಕು ಅನ್ನುವಂಥ ಅಪೇಕ್ಷೆಯೊಂದಿಗೆ ಬಹುಶಃ ಎರಡು ದಿವಸ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತಕ್ಕಿಂತ ಅಧಿಕ ಆಫೀಸರ್ಸ್ ಅಂದ್ರೆ ಜಡ್ಜಸ್ ಆಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಪ್ರತಿದಿನ ಒಂದೂವರೆ ಸಾವಿರ ಆ ಜನರು ಭಾಗವಹಿಸುವಂತ ನಿರೀಕ್ಷೆ ಇದೆ. ಎರಡು ದಿವಸಗಳ ಕಾಲ ಸುಮಾರು ಮೂರು ಸಾವಿರ ಮಂದಿ ನಿರೀಕ್ಷಿತ ಮಟ್ಟದಲ್ಲಿ ಸೇರುವವರಿದ್ದಾರೆ. ಸುಮಾರು ಏಳು ತಂಡಗಳು, ಪ್ರಾಥಮಿಕ ವಿಭಾಗದಲ್ಲಿ ಏಳು ವಿದ್ಯಾರ್ಥಿ ಹುಡುಗರ ತಂಡ, ಇನ್ನು ಏಳು ವಿದ್ಯಾರ್ಥಿನಿಯರ ತಂಡ, ಹಾಗೆ ಹದಿನಾಲ್ಕು ತಂಡ ಮೊದಲ ದಿನ ಭಾಗವಹಿಸಿದರೆ ಪ್ರೌಢಶಾಲಾ ವಿಭಾಗದಲ್ಲಿ ಕೂಡ ಏಳು ವಿದ್ಯಾರ್ಥಿನಿಯರ ತಂಡ ಮತ್ತು ಏಳು ಹುಡುಗರ ತಂಡ, ಒಟ್ಟು ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು ತಂಡಗಳು ಎರಡು ದಿನ ಇಲ್ಲಿ ಒಂದು ಕ್ರೀಡಾ ಹಬ್ಬವಾಗಿ ಎಲ್ಲ ಕ್ರೀಡಾ ಪೋಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ಒಂದು ರಸದೌತಣವನ್ನು ನೀಡುವ ವೇದಿಕೆಯಾಗಿ ಇವತ್ತು ಸಿದ್ಧ ಆಗ್ತಾ ಇದೆ. ಬಹುಶಃ ನಿನ್ನೆಯಿಂದ ಈ ರಾತ್ರಿವರೆಗೆ ಬಹಳ ಬಹಳ ಸ್ಪೀಡಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲರ ಸಹಕಾರದಿಂದ ಇದನ್ನು ಬಹಳ ಅತ್ಯುತ್ತಮವಾಗಿ ನಡೆಸಬೇಕು ಅನ್ನುವಂಥದ್ದು ನಮ್ಮ ನಿರೀಕ್ಷೆ. ಬಹುಶಃ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ, ಅಭ್ಯರ್ಥಿಗಳಿಗೆ ಕುಕ್ಕೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನದ ಅನ್ನಪ್ರಸಾದವನ್ನು ಕೂಡ ತಂದು ಕೊಡಬೇಕು ಅನ್ನುವಂಥ ಯೋಜನೆ ಈಗಾಗಲೇ ಸಿದ್ಧವಾಗಿದೆ. ದೂರದಿಂದ ಬಂದಿರತಕ್ಕಂಥವ್ರಿಗೆ ಅದು ಅನ್ನಪ್ರಸಾದ ಭೋಜನವಾಗಿ ಶ್ರೀ ಸುಬ್ರಹ್ಮಣ್ಯನ ಪ್ರಸಾದವನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡುವಲ್ಲಿ ನಮ್ಮೆಲ್ಲರ ಶ್ರಮ ಪರಿಶ್ರಮ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು, ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನ ತಮ್ಮ ಮೂಲಕ ನಿಮಗೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.